Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಎಲ್ಲರೂ ಗೀತಾ ಕನ್ನಡ ವ್ಲಾಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ನಾನಿವತ್ತು ಮಂಗಳೂರು ಸ್ಟೈಲ್ ಫಿಶ್ ತವಾ ಫ್ರೈ ಮಾಡ್ತಾಯಿದ್ದೀನಿ. ತವಾ ಫ್ರೈ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು 3/4 kg ಮೀನು ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಮೀನನ್ನ ಎಲ್ಲ ನೀಟಾಗಿ ನಮ್ಮ ಮನೆಯವರು ಕ್ಲೀನ್ ಮಾಡಿಸ್ಕೊಂಡು ತೊಗೊಬಂದು ಕೊಟ್ಟಿದ್ದರು. ಆದರೂ ನನ್ನ ಮನೇಲಿ ಸ್ವಲ್ಪ ಉಪ್ಪಾಕಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೀವು ಒಂದು ಗಂಟೆ ಇದ್ದಂಗೆ ಮೀನನ್ನ ಎಲ್ಲ ವಾಶ್ ಮಾಡಿಬಿಟ್ಟು ನೀಟಾಗಿ ನೀರಿಳಿಯೋಕ್ಕೆ ಇಟ್ಟರೆ ತುಂಬಾ ಒಳ್ಳೆಯದು. ಯಾಕಂದರೆ ತವಾ ಫ್ರೈ ಮಾಡೋದ್ರಿಂದ ನೀರಿನಂಶ ಜಾಸ್ತಿ ಇರಬಾರ್ದು. ನಾವು ಹಾಕೋ ಮಸಾಲೆ ಯಾವುದು ಕೂಡ ಹಿಡಿಯೋದಿಲ್ಲ, ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀರೆಲ್ಲ ಇಳಿಸಿದರೆ ಬೇಗನೆ ಮಸಾಲೆ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನಿವಾಗ ಮಸಾಲೆನ ಯಾವ ರೀತಿ ಕಲಿಸ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಏನೇನು ಬೇಕು ಅಂತಲೂ ಕೂಡ ತೋರಿಸ್ತೀನಿ. ನಾನಿಲ್ಲಿ ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಅದಕ್ಕೆ ತೇಜು ಫಿಶ್ ಮಸಾಲ ಪೌಡರ್ನ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಕಬಾಬಿಗಾಗಿರ್ಬೋದು, ಫಿಶ್ಗಾಗಿರ್ಬೋದು ತೇಜು ಫಿಶ್ ಮಸಾಲ ಪೌಡರ್ನೇ ಹಾಕೋದು. ಕಬಾಬಿಗೆ ಅಂತಲೇ ಸಪ್ರೇಟಾಗಿ ಸಿಕ್ಕುತ್ತೆ, ಅದನ್ನು ಹಾಕಿ ನೀವು. ಹಾಗೆ ನಾನಿಲ್ಲಿ ಒಂದು 3/4 kg ಮೀನಿಗೆ 2 ಪ್ಯಾಕೆಟ್ ಬೇಕಾಗುತ್ತೆ. ಅದರಲ್ಲಿ ನಾನು ಸ್ವಲ್ಪ ಉಳಿಸಿ ಒಂದು 5 ಸ್ಪೂನ್ ಫಿಶ್ ಮಸಾಲಾನ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಹಾಗೆ ನಾನು 5 ಸ್ಪೂನ್ ಹಾಕಿದ್ದಾದಮೇಲೆ ಒಂದು ಚಿಕ್ಕ ಸ್ಪೂನಲ್ಲಿ ಅರಶಿನ ಹಾಕ್ತಾಯಿದ್ದೀನಿ. ಅರಶಿನ ಹಾಕೋದ್ರಿಂದ ಮೀನು ಸ್ಮೆಲ್ಲು ಕೂಡ ಅಷ್ಟಿರಲ್ಲ, ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅರಶಿನ ಹಾಕ್ತಾಯಿದ್ದೀನಿ. ಅರಶಿನ ಎಲ್ಲ ಹಾಕಿದ್ದಾದಮೇಲೆ ನಾನು ಒಂದು 3/4 ಸ್ಪೂನ್ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಏಕೆಂದರೆ ತೇಜು ಫಿಶ್ ಮಸಾಲದಲ್ಲಿ ಖಾರ ಹಾಗೆ ಉಪ್ಪು ಇರುತ್ತೆ. ಹಾಗಾಗಿ ನೀವು ರುಚಿಗೆ ಎಷ್ಟು ಅಂತ ನೋಡ್ಕೊಂಡು ಉಪ್ಪು ಹಾಗೆ ಖಾರದ ಪುಡಿನ ಹಾಕ್ಕೊಳ್ಳಿ. ಆಮೇಲೆ ನಾನು ಹುಣ್ಸೆಹಣ್ಣು ರಸನ ಹಾಕ್ತಾಯಿದ್ದೀನಿ. ನೀವು ಬೆಸ್ಟ್ ಅಂತ ಹೇಳಿದ್ರೆ ಹುಣ್ಸೆಹಣ್ಣು ರಸನ ಹಾಕಿ, ಸಾಂಬಾರಿಗಾಗಿರ್ಬೋದು, ಫಿಶ್ ಫ್ರೈಗಾಗಿರ್ಬೋದು, ಹುಣ್ಸೆಹಣ್ಣು ರಸನ ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನಾನು ಹುಣ್ಸೆಹಣ್ಣನ್ನ ನೆನಕ್ಕೆ ಹಾಕ್ಬಿಟ್ಟು ಅದರ ರಸ ಎಲ್ಲ ನೀಟಾಗಿ ಎತ್ತಿ ಇಟ್ಕೊಂಡಿದ್ದೆ. ನಾನಿಲ್ಲಿ ಒಂದು 3 ಸ್ಪೂನು ಹುಣ್ಸೆಹಣ್ಣು ರಸನ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಹಾಕಿದ್ದಾದಮೇಲೆ ನೀವು ನೀಟಾಗಿ ಮೊದಲು ಕಲಿಸ್ಕೊಳ್ಳಿ. ಸ್ವಲ್ಪ ಗಟ್ಟಿ ಆಯಿತು ಅಂದರೆ ನೀವು ನೀರನ್ನ ಹಾಕಿ ನೀಟಾಗಿ ಎಲ್ಲ ಕಲಿಸ್ಕೋಬೇಕು. ಯಾಕಂದರೆ ತುಂಬ ನೀರಾಗಿ ಕಲಿಸ್ಕೋಬಾರ್ದು, ನೀವು ಸ್ವಲ್ಪ ಪೇಸ್ಟ್ ಆಗೋ ರೀತಿ ನೀವು ಕಲಿಸ್ಬೇಕು. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಕಲಿಸ್ತಿದ್ದೀನಿ ಅಂತ. ನೀವು ಕೂಡ ಇದೇ ರೀತಿ ಎಲ್ಲ ನೀಟಾಗಿ ಕಲಿಸ್ಕೊಳ್ಳಿ. ಇನ್ನೂ ಸ್ವಲ್ಪ ಗಟ್ಟಿ ಆಯಿತು ಅಂತ ಹೇಳಿದ್ರೆ ಇನ್ನು ಚೂರು ನೀರು ಹಾಕ್ಬಿಟ್ಟು ನಿಧಾನಕ್ಕೆ ಕಲಿಸ್ಕೊಳ್ಳಿ. ಯಾಕಂದರೆ ತುಂಬಾ ನೀರು ಹಾಕ್ಬಾರ್ದು ಹೇಳ್ತಿದ್ದೀನಿ. ಯಾಕಂದರೆ ಪೇಸ್ಟ್ ಯಾವ ರೀತಿ ಇರುತ್ತೆ ಅಷ್ಟು ಗಟ್ಟಿ ಇದ್ದರೆ ಸಾಕು. ಯಾಕಂದರೆ ಮೀನಿಗೆ ನೀಟಾಗಿ ಮಸಾಲೆ ಎಲ್ಲ ಹಿಡಿಬೇಕು, ಆ ಥರ ನೀವು ಕಲಿಸ್ಕೊಳ್ಳಿ. ನೋಡ್ತಿರ್ಬೋದು ನಾನು ಸ್ವಲ್ಪನೂ ಗಂಟಿಲ್ದಂಗೆ ಯಾವ ರೀತಿ ನೀಟಾಗಿ ಕಲಿಸ್ತಿದ್ದೀನಿ ಅಂತ. ನೀವು ಕೂಡ ಇದೇ ರೀತಿ ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ನೀವು ಒಂದೊಂದೇ ಮೀನು ತೊಗೊಂಡು ನೀಟಾಗಿ ಹಚ್ತಾ ಬರಬೇಕು.
ನೋಡಿ, ನಾನಿವಾಗ ಎಲ್ಲ ರೆಡಿ ಆಗಿದೆ. ಒಂದೊಂದೇ ಮೀನು ತೊಗೊಂಡು ಇವಾಗ ನೀಟಾಗಿ ಹಚ್ತಾ ಬರ್ತಾಯಿದ್ದೀನಿ. ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹಿಡಿಯುತ್ತೆ, ಯಾಕಂದರೆ ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು, ಹುಳಿ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನೀಟಾಗಿ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ಗಟ್ಟಿಗೆ ನೀವು ಕಲಿಸ್ಕೊಂಡ್ರೆ. ನಾನಿಲ್ಲಿ ಒಂದೊಂದೇ ಮೀನು ತೊಗೊಂಡು ನೀಟಾಗಿ ಕಲಸಿ, ನೀವು ಒಂದೊಂದು ಮೀನು ಮೇಲೆ ಮೀನು ಇಡ್ತಾ ಬಂದರೆ ಯಾವುದೇ ಮಸಾಲೆನೂ ಕೂಡ ಒಂದು ಚೂರು ಬಿಡ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾನು ಒಂದೊಂದೇ ಮೀನು ಮೇಲೆ ಮೀನು ಮಸಾಲೆನ ಹಚ್ಚಿ ಹಚ್ಚಿ ಇಡ್ತಾ ಇದ್ದೀನಿ.
ನೋಡಿದ್ರಲ್ಲ, ನಾನು ಯಾವ ರೀತಿ ಎಲ್ಲ ನೀಟಾಗಿ ಮಸಾಲೆನ ಹಚ್ಬಿಟ್ಟು ಒಂದೊಂದೇ ಮೀನು ಮೇಲೆ ಇಟ್ಕೊಂತ ಬಂದಿದ್ದೀನಿ. ನೀವು ಕೂಡ ಇದೇ ರೀತಿ ಮಸಾಲೆನ ಹಚ್ಚಿ ಮೀನು ಮೇಲೆ ಮೀನು ಇಡಿ, ಯಾಕಂದರೆ ಮಸಾಲೆ ಯಾವುದೇ ಕಾರಣಕ್ಕೂ ಬಿಡ್ಕೊಳ್ಳೋದಿಲ್ಲ. ಹಾಗಾಗಿ ಈಗ ನಾನು ಎಲ್ಲ ಮೀನಿಗೂ ಹಚ್ಚಿಟ್ಟಾಗಿದೆ. ನಾನು ಇದನ್ನು ಒಂದು ಕಾಲು ಗಂಟೆ ನೀಟಾಗಿ ಇದನ್ನು ಇಟ್ಟಿರ್ತೀನಿ, ಯಾಕಂದರೆ ಎಲ್ಲ ಮಸಾಲೆ ನೀಟಾಗಿ ಮೀನಿಗೆ ಹಿಡಿಬೇಕು, ಉಪ್ಪು, ಖಾರ, ಹುಳಿ ಎಲ್ಲದೂ ಕೂಡ. ಹಾಗಾಗಿ ಇವಾಗ ನಾನು ಇದನ್ನು ಒಂದು ಕಾಲು ಗಂಟೆ ಹಾಗೆ ಇಟ್ಬಿಟ್ಟು ಆಮೇಲೆ ನಾನು ತವಾ ಫ್ರೈ ಮಾಡಿ ತೋರಿಸ್ತೀನಿ, ಬನ್ನಿ. ಹಾಗೆ ನಾನು ಫ್ರೈ ಮಾಡೋದಕ್ಕೆ ಅಂತ ತವಾನ ಕಾಯೋದಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಬಿಸಿ ಆದಮೇಲೆ ನಾವು ಮೀನನ್ನ ತೊಗೊಂಡು ನೀಟಾಗಿ ಹಾಕಬೇಕು. ಈಗ ಎಣ್ಣೆನೂ ಕೂಡ ಬಿಸಿ ಆಗಿದೆ ನೋಡಿ. ನಾನು ಮೀನನ್ನ ನೀಟಾಗಿ ಈ ಥರ ತವಾ ಮೇಲೆ ಇಡ್ತಾಯಿದ್ದೀನಿ. ಇದೇ ಥರ ನೀವು ಎಲ್ಲ ಮೀನು ಕೂಡ ಈ ಥರ ಇಟ್ಕೊತ ಬನ್ನಿ. ನಾನಿಲ್ಲಿ ಒಂದೇ ಸಲ 5 ಮೀನು ಇಡ್ತಾ ಇದ್ದೀನಿ. ಇಟ್ಬಿಟ್ಟು ಒಂದು 5 ನಿಮಿಷ ಈ ಥರ ಮುಚ್ಚಿ ಇಡಬೇಕು ನೀವು. ಒಂದು 5 ನಿಮಿಷ ಪ್ಲೇಟ್ ಎಲ್ಲ ಮುಚ್ಚಿಟ್ಟಿದ್ದಾದಮೇಲೆ ನಿಧಾನಕ್ಕೆ ಪ್ಲೇಟ್ನ ತೆಗಿಬೇಕು. ನೋಡಿ ಯಾವ ರೀತಿ ತವಾ ಫ್ರೈ ಬೇಯ್ತಿದೆ ಅಂತ. ಈಗ ಮೀನೆಲ್ಲ ನೀಟಾಗಿ ಈ ಥರ ಮಗ್ಚಾಕ್ಬಿಡಿ. ಈ ಥರ ಒಂದೊಂದೇ ಮೀನನ್ನ ನೀಟಾಗಿ ನೀವು ಮಗ್ಚಾಕಿದ್ರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈ ಥರ ತವಾ ಫ್ರೈ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಮಂಗಳೂರು ಸ್ಟೈಲ್ ತವಾ ಫ್ರೈ ಅಂದರೆ ಇದೇ ರೀತಿ ಮಾಡ್ತಾರೆ. ಹಾಗೆ ನೀವು ಇದಕ್ಕೆ ರವಾ ಫ್ರೈ ಕೂಡ ಮಾಡ್ಬೋದು. ರವಾ ಫ್ರೈನ ಒಂದಿನ ಮಾಡಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು 5 ನಿಮಿಷ ಇದೇ ಥರ ಬೇಯಿಸಬೇಕು. ನೀವು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ, ಆಗ ತುಂಬಾ ಚೆನ್ನಾಗಿ ಬೆಂದಿರುತ್ತೆ, ಹಾಗೆ ತುಂಬಾ ಕ್ರಿಸ್ಪಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಮೀನು ಫ್ರೈ ಎಲ್ಲ ರೆಡಿ ಆಗಿದ್ದಾದ್ಮೇಲೆ ಯಾವ ರೀತಿ ರೆಡಿ ಆಗಿದೆ ಅಂತ ತೋರಿಸ್ತೀನಿ.
ನೋಡಿದ್ರಲ್ಲ ತವಾ ಫ್ರೈ ಮಾಡೋದು ಎಷ್ಟು ಈಸಿ ಅಂತ. ಹಾಗೆ ನಾನು ಮಾಡೋ ತವಾ ಫ್ರೈ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.